ಸರ್ ಮನ್ಮುಲ್
ಸಚಿವ ಸಂಪುಟ ವಿಸ್ತರಣೆ ಆಗುತ್ತೆ ಸರ್. ಸಚಿವ ಸಂಪುಟ ವಿಸ್ತರಣೆ ಆಗುತ್ತೆ ಸರ್.
ಅದೆಲ್ಲ ಹೈಕಮಾಂಡು ಮುಖ್ಯಮಂತ್ರಿಗಳ ವಿಚಾರ.
ಮಂಡ್ಯಕ್ಕೆ ಇನ್ನೊಂದು ಸಿಗುತ್ತೆ ಅಂತ ಹೇಳಿದಾರೆ ಸರ್ ನರೇಂದ್ರ ಸ್ವಾಮಿ ಅವರು.
ಅದ್ರ ವಿಚಾರದಲ್ಲಿ ನಾವೆಲ್ಲ ಶಾಸಕರು ಈಗ ನಿರಂತರವಾಗಿ ಮುಖ್ಯಮಂತ್ರಿಯವರಿಗೆ, ಪಾರ್ಟಿ ಹೈಕಮಾಂಡ್ಗೆ ಹೇಳ್ತಾ ಇದ್ದೀವಿ, ನರೇಂದ್ರ ಸ್ವಾಮಿ ಅವ್ರಿಗೆ ಒಂದು ಅವಕಾಶ ಕೊಡಬೇಕು ಅಂತ. ಕೊಡ್ತೀನಿ ಅಂತ ಒಪ್ಕೊಂಡಿದ್ರು, ಕಾರಣಾಂತರದಿಂದ ಅವಾಗ ಆಗಲಿಲ್ಲ. ಆದಷ್ಟು ಬೇಗ ಮಾಡಬೇಕು ಅನ್ನೋ ಒಂದು ಒತ್ತಾಯ ಇಡೀ ಜಿಲ್ಲೆಯ ಕಾರ್ಯಕರ್ತರು, ಲೀಡ್ರು, ಶಾಸಕರು, ಮಾಜಿ ಶಾಸಕರು ನಾವು ನರೇಂದ್ರ ಸ್ವಾಮಿಯವರಿಗೆ ಒಂದು ಅವಕಾಶ ಕೊಡಬೇಕು ಅಂತೇಳಿ ನಾವೆಲ್ಲ ಒತ್ತಾಯ ಮಾಡ್ತೀವಿ.
ಏನು ಸರ್ ಮುನ್ಸ್ಕೊಂಡ್ಬಿಟ್ಟಿಯಾರ ಸರ್? ಸರ್
ವಿಸ್ತರಣೆನ ಪುನರ್ರಚನೆ ಆಗುತ್ತೆ ಸರ್.
ಅವರು ಅವ್ರ ನೋವನ್ನು ಹೇಳಿದ್ದಾರೆ. ಬಟ್ ಅದು ನಾವು ಸಿನ್ಸಿಯರಾಗಿ ಸರ್ಕಾರ ಪ್ರಾರಂಭಾರ್ಥದಿಂದ ಅವ್ರಿಗೆ ಒಂದು ಅವಕಾಶ, ಹೈಕಮಾಂಡು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು 6 ಸೀಟ್ ಗೆದ್ದಾಗ ಇಬ್ಬರನ್ನ ಮಂತ್ರಿ ಮಾಡ್ತೀವಿ ಅಂತಲೂ ಹೇಳಿದರು. ಕಾರಣಾಂತರದಿಂದ ಆಗಲಿಲ್ಲ. ಆದಷ್ಟು ಬೇಗ ಮಾಡ್ತೀವಿ ಅಂತ ಅನೇಕ ಬಾರಿ ಹೇಳಿದ್ದಾರೆ. ಅದನ್ನು ಅವರು ಎಕ್ಸ್ಪ್ರೆಸ್ ಮಾಡಿದ್ದಾರೆ, ನಾವು ಒತ್ತಾಯ ಮಾಡ್ತೀವಿ.
ವಿಸ್ತರಣೆನ ಪುನರ್ರಚನೆ ಆಗುತ್ತೆ.
ಅದು ಹೈಕಮಾಂಡು ಮುಖ್ಯಮಂತ್ರಿಯವ್ರಿಗೆ ಬಿಟ್ಟಿತ್ತು.
ಸರ್, ಈಗ ನರೇಂದ್ರ ಸ್ವಾಮಿ ಅವ್ರು ಏನಾರ ಮುನ್ಸ್ಕೊಂಡಿಯಾರ ಸರ್? ಎಲ್ಲೂ ಹಂಚ್ಕೊಂತ ಇಲ್ಲ ಸರ್.
ಬಂದಿದ್ರಲ್ಲ, ಈ ಕಮಿಟಿ ಮೀಟಿಂಗ್ ಇದೆ.
ಬಂದಿದ್ರು ಸರ್, ಈ ತರ ಎಲ್ಲೂ ಕಾಣಿಸ್ಕೊಂತಿಲ್ಲ
ಈಗ ಇವ್ರು ಲೇಟಾಗಿ ಬಂದರು, ಮುನ್ಸ್ಕೊಂಡವ್ರ ಪೂಜೆಗೆ ಬರಲಿಲ್ಲ.
ಅಲ್ಲ. ಲೇಟಾಗಿ ಬರೋದು ಬೇರೆ ಸರ್, ಜೊತೆಗೆ ಬಂದಾಗ ವೇದಿಕೆ ಹಂಚ್ಕೊಳ್ಳಿಲ್ಲ ಸರ್.
ಇವರು ಪ್ರೆಸ್ ಮೀಟಿಗೆ ಬಂದರು, ಅವ್ರು ಪೂಜೆಗೆ ಮುಗಿಸಿದ್ರು.
ಅವ್ರ ಕಮಿಟಿ ಚೇರ್ಮನ್ ರೀ, ಹೋಗ್ಲೇಬೇಕು.
ಕಮಿಟಿ ಚೇರ್ಮನ್ ಅವರೇ, SC ST committee. So 20 ಜನ ಶಾಸಕರು ಕಾಯ್ತಿರ್ತಾರೆ, 50 ಜನ ಅಧಿಕಾರಿಗಳು ಕಾಯ್ತಿರ್ತಾರೆ, ಹೋಗಬೇಕು ಅಂತ.
ಪ್ರೆಸ್ ಮೀಟಲ್ಲಿದ್ದೀನಿ, ಮಾಡ್ತೀನಿ.
ಸರ್ ಮನ್ಮುಲ್
ನಾನು ನಮ್ಮ ಶಾಸಕರು ನರೇಂದ್ರ ಸ್ವಾಮಿ ಹೇಗೆ ನಾವು ಬಿಫೋರ್ ಗೌರ್ಮೆಂಟ್ ಇದ್ದು ಅದೇ ರೀತಿ ಇರ್ತೀವಿ, ಮುಂದೆನೂ ಇರ್ತೀವಿ, ಈಗಲೂ ಇರ್ತೀವಿ,
ಈಗಲೂ ಇದೀವಿ.
ಸರ್
ಮುಂದೆನೂ ಇರ್ತೀವಿ.
ಅಲ್ಲ, ಈಗಲೂ ಇದೀವಿ.
ಮನ್ಮುಲ್ ಚುನಾವಣೆ ಸಿದ್ಧತೆ ನಡೀತಾ ಇದೆ. ಆದ್ರೆ ಸದಸ್ಯರುಗಳನ್ನ ಏನು ಮತದಾರನ ಹರಾಜು ಪ್ರಕ್ರಿಯೆಯಲ್ಲಿ ಜೆಡಿಎಸ್ ಬಿಜೆಪಿ ಖರೀದಿ ಮಾಡ್ತಾರೆ ಸರ್.
ಗೊತ್ತಾಗಿದೆ ಎಲ್ಲಿ ಆ ಥರದ್ದು ಏನಾರು ಕಂಡ್ರೆ ರೈತರನ್ನ ಈ ರೀತಿ ದುರುಪಯೋಗ ಮಾಡ್ಕೋಬಾರ್ದು, ಸಂಸ್ಥೆನ ಈ ರೀತಿ ಉಪಯೋಗಿಸ್ಕೋಬಾರ್ದು. ಮತ್ತು ನೇರವಾಗಿ ಗೊತ್ತಾದರೆ ಇಲಾಖೆ ಕಾನೂನಿನ ಕ್ರಮ ತಗೋತಾರೆ, ಅದು ಒಳ್ಳೆಯದಲ್ಲ. ನಾನು ಎಲ್ಲ ಗ್ರಾಹಕರಲ್ಲಿ, ಸದಸ್ಯರಲ್ಲಿ ಮತ್ತು ಸೊಸೈಟಿಯ ಅಧ್ಯಕ್ಷರು ಮತ್ತು ಎಲ್ಲರಲ್ಲೂ ವಿನಂತಿ ಮಾಡ್ತೀನಿ ತಮ್ಮ ಮೂಲಕ, ಯಾವುದೇ ಆ್ಯಕ್ಷನ್ಗೆ ಹೋಗಬೇಡಿ. ಸೊ ನೀವೆಲ್ಲರೂ ಒಟ್ಟಾಗಿ ಕೂತ್ಕೊಂಡು ಓಟಿನ ಪವರ್ ಕೊಡಿ. ಮುಂದೆ ಇವತ್ತು ಡೆಲ್ಲಿನಲ್ಲಿ ನಾವು ಈ ಮಂಡ್ಯ ಒಕ್ಕೂಟದ ಹಾಲನ್ನು ಅಲ್ಲಿ ಮಾರಲಿಕ್ಕೆ ಮಾರ್ಕೆಟನ್ನು ಚಾಲನೆ ಕೊಟ್ಟಿದ್ದೀವಿ. ಇದೇ ರೀತಿ ಮುಂದೆ ಬೇರೆ ಬೇರೆ ವಾಣಿಜ್ಯ ನಗರಗಳಲ್ಲೂ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ ಇದೆ. ಸರ್ಕಾರ ಇದಕ್ಕೆ ತುಂಬ ಪ್ರೋತ್ಸಾಹ ಕೊಡ್ತಾ ಇದೆ ಮತ್ತು ಜೊತೆಗೆ ಹೊರ ರಾಷ್ಟ್ರದಲ್ಲೂ ಸಹ ಪೌಡ್ರು ಮಾರ್ಕೆಟ್ಗೆ ನಾವು ಆಗಲೇ ಪ್ರಯತ್ನ ಮಾಡ್ತಾಯಿದ್ದೀವಿ ಎಕ್ಸ್ಪೋರ್ಟ್ಗೆ. ಸೊ ಈ ಒಂದು 11, 11.5 ಲಕ್ಷ ಏನು ಹಾಲು ಬರ್ತಾಯಿದೆ, ಅದನ್ನು ನಾವು 20 ಲಕ್ಷಕ್ಕೆ ಮುಂದೆ ತೊಗೊಂಡೋಗ್ಬೇಕು. ರೈತರಿಗೆ ಇದು ಅನುಕೂಲ ಆಗಬೇಕು. 5 ರೂಪಾಯಿ ನಾವು ಸಬ್ಸಿಡಿ ಕೊಡ್ತಾಯಿದ್ದೀವಿ. ಇದರೆಲ್ಲ ಅನುಕೂಲ. BJP ಸರ್ಕಾರ ಮುಗಿದಾಗ 6 ತಿಂಗಳು ಏನೋ 7 ತಿಂಗಳು ಬ್ಯಾಲೆನ್ಸ್ ಇತ್ತು. ನಾವೀಗ ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊಂಡು 1 ತಿಂಗಳು 2 ತಿಂಗಳಿಗೆ ಕ್ಲಿಯರ್ ಮಾಡ್ತಾ ಹೋಗ್ತಿದ್ದೀವಿ. ನಾನೆಲ್ಲ ಈ ಜಿಲ್ಲೆಯ ಒಕ್ಕೂಟದ ಮತ್ತು ಹಾಲು ಮಾರಾಟ ಸಂಘಗಳೇನಿದೆ ಎಲ್ಲರಿಗೂ ವಿನಂತಿ ಮಾಡ್ತೀನಿ ತಮ್ಮ ಮೂಲಕ, ಈ ರೀತಿ ಆ್ಯಕ್ಷನ್ನು ಮತ್ತು ಚುನಾವಣೆ ಅಡ್ಡದಾರಿ ಹಿಡಿಯೋದಕ್ಕೆ ನಿಮ್ಮ ಪ್ರೋತ್ಸಾಹ ಇರಬಾರ್ದು ಅಂತೇಳಿ ವಿನಂತಿ ಮಾಡ್ತೀನಿ.
DR ಮತ್ತೆ ಏನು ಸೆಕ್ರೆಟರಿಗಳು ಇದ್ದಾರಲ್ಲ ಸರ್, ಅವರೇ ಅದಕ್ಕೆ ಸಾಥ್ ಕೊಡ್ತಾ ಇದ್ದಾರೆ ಅಂತ, ಅವ್ರಿಗೆ ಅನುಕೂಲ ಆಗೋ ರೀತಿನಲ್ಲಿ ಇವ್ರುಗಳು ಜೆಡಿಎಸ್ ಬಿಜೆಪಿಗೆ ಅನುಕೂಲ ಆಗೋ ರೀತಿನಲ್ಲಿ ನಡ್ಕೊಳ್ತಾ ಇದ್ದಾರೆ ಅಂತ ಆರೋಪ ಇರೋದು.
ಅದನ್ನು ಚುನಾವಣೆ ಅಧಿಕಾರಿಗಳು DC ಇದ್ದಾರೆ ಮತ್ತು ಹೆಚ್ಚುವರಿ DC ಅದನ್ನೆಲ್ಲ ನೋಡ್ಕೋತಾ ಇದ್ದಾರೆ. ಅವರು ಇದನ್ನೆಲ್ಲ ವಾಚ್ ಮಾಡಲಿಕ್ಕೆ ಹೇಳ್ತೀನಿ. ಉಪಚುನಾವಣೆ ನಾಳೆ ಇಷ್ಟೊತ್ತಿಗೆ ಎಲ್ಲ ಬಂಡವಾಳ ಗೊತ್ತಾಗುತ್ತೆ. ನಾವು 3 ಗೆಲ್ಲೋ ವಾತಾವರಣ ಇದೆ. ಒಂದು shiggaon ಸ್ವಲ್ಪ ಫೈಟ್ ಇದೆ ಅಂತ ಹೇಳಿದ್ದಾರೆ. Channapatna ಮತ್ತು ಸಂಡೂರು ಎರಡೂ ಸಹ ರಿಸಲ್ಟ್ ನಮ್ಮ ಪರ ಬರುತ್ತೆ. ಮೂರನೇದು ಪ್ರಯತ್ನ ನಡೀತಾ ಇದೆ, ನೋಡೋಣ.
ಈಗೇನು ನಡೆಯಕ್ಕೆ.